Halumata dharma ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರುಜಿ. ಇಂದು ರಾಷ್ಟ್ರಕೂಟರ ಬಗ್ಗೆ ಮಾತಾಡುತ್ತೇನೆ. ರಾಷ್ಟ್ರಕೂಟರು ಮೂಲತಃ ಕುರುಬ ಕುಲದವರಾಗಿದ್ದ ಎಂಬ ಸತ್ಯವನ್ನು ಬಹಳಷ್ಟು ಇತಿಹಾಸಕಾರರು ಮರೆಮಾಚಿದ್ದು ನಾವು ಇಲ್ಲಿ ಕಾಣುತ್ತೇವೆ. ಈವರೆಗೆ ತಾವು ಹಾಲುಮತ ಧರ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ ತಮ್ಮ ಗೆಳೆಯರು ಮತ್ತು ಸಂಬಂಧಿಕರೊಂದಿಗೆ ಶೇರ್ ಮಾಡಿದರೆ ಹಾಲುಮತ ಧರ್ಮಕ್ಕೆ, ಧರ್ಮದ ಪ್ರಚಾರಕ್ಕೆ ತಮ್ಮದೊಂದು ಅಳಿಲು ಸೇವೆ ಇರುತ್ತದೆ ಎಂದು ನಾನು ನಂಬಿರುತ್ತೇನೆ. ರಾಷ್ಟ್ರಕೂಟರು ಮಾನ್ಯಖೇಡದ ರಾಷ್ಟ್ರಕೂಟರೆಂದೇ ಪ್ರಖ್ಯಾತರಾದವರು. ಅವರು ತಮ್ಮನ್ನ Lattalooru ಅಥವಾ ರಟ್ಟ ಊರು ಪುರವರಾಧೀಶ್ವರರೆಂದು ಹೇಳಿಕೊಂಡಿದ್ದಾರೆ. ಈ ರಟ್ಟರ ಊರು, ರಟ್ಟರೆಂದರೆ ಇನ್ನೊಂದು ಅರ್ಥ ಅದಕ್ಕೆ ಕುರುಬರು ಅಂತ ಅರ್ಥ. ಈ ರಟ್ಟರ ಊರು ಉಚ್ಚಾರ ದೋಷದಿಂದ Lattalooru ಆಗಿದೆ. ಇಂದು ಇದು Maharashtra ದ ಜಿಲ್ಲಾ ಕೇಂದ್ರವಾದ latur ಎಂದು ಗುರುತಿಸಲ್ಪಡುತ್ತದೆ. ರಾಷ್ಟ್ರಕೂಟರು badami chalukya ರ ಸಾಮಂತರಾಗಿ ಬಿರಾರಿನ ಎಲಿಚಪುರ್ ಅಂದರೆ ಇಂದಿನ ಅಚಲಪುರದಿಂದ ಆಳುತ್ತಿದ್ದರು. ದ್ವೈತ ವೇದಾಂತ ಮತ್ತು ಭಾರತೀಯ ದರ್ಶನಗಳ ಕ್ಷೇತ್ರದಲ್ಲಿ ಹೆಸರಾಂತ ಜಯತೀರ್ಥರು ಮಳಖೇಡದಲ್ಲಿ ವಾಸವಾಗಿದ್ದರು. ಅವರು ಬರೆದ ಚರಿತ್ರೆ ಕಾವ್ಯದಲ್ಲಿ ಮಳಖೇಡನ್ನು ಮಳೆಯ ಖೇಡವೆಂದು ಭಾವಿಸಿ ಅಥವಾ ಉದ್ದೇಶಪೂರ್ವಕವಾಗಿ ಬದಲಿಸಿ ಉಷ್ಣಿಪುರ ಎಂದು ತಪ್ಪಾಗಿ ಬರೆದರು. ವೃಷ್ಟಿಪುರ ಆಗಿರದೆ ವೃಷ್ಣಿಪುರ ಆಗಿದೆ. ವೃಷ್ಣಿ ಎಂದರೆ ಕುರಿ ಅಥವಾ ಟಗರು. ಇಲ್ಲಿ ಅತ್ಯಂತ ಮಳಖೇಡದ ಗ್ರಾಮದಲ್ಲಿ ಅಥವಾ ಆ ಪರಿಸರದಲ್ಲಿ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಮಳೆ ಬರುವುದು ಇತಿಹಾಸ ಪ್ರಸಿದ್ಧವಾಗಿದೆ. gulbarga ಜಿಲ್ಲೆಯ ಇವತ್ತಾದರೂ ಬರಗಾಲದ ಪ್ರದೇಶವಾಗಿದ್ದು ಅದು ಯಾವ ಕಾಲಕ್ಕೂ ವೃಷ್ಟಿಪುರ ಆಗುವುದಿಲ್ಲ, ಮಳೆಪುರ ಆಗಲಿಕ್ಕೆ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ವೃಷ್ಣಿಯನ್ನೇ ವೃಷ್ಟಿ ಅಂತ ಹೇಳಿ ಮಾಡಿದ. ವೃಷ್ಟಿ ಅಂದರೆ ಮಳೆ. ಒಂದು ವೇಳೆ ಈ ಅಕ್ಕಪಕ್ಕದಲ್ಲಿ ನಾವು ಮಳಖೇಡದ ಸುತ್ತಮುತ್ತಲು ಪ್ರದೇಶಗಳಲ್ಲಿ ನಾವು ಅವಲೋಕಿಸಿದಾಗ ಒಂದು ಕಾಡು ಸಹ ಇಲ್ಲಿಲ್ಲ. ಹಾಗಿದ್ದ ಮೇಲೆ ಅದು ಮಳೆಯ ಖೇಡಾಗಲು ಹೇಗೆ ಸಾಧ್ಯ? ಈ ಪಟ್ಟಣವು ರಾಷ್ಟ್ರಕೂಟರು ಅಧಿಕಾರಕ್ಕೆ ಬರುವ ಮೊದಲೇ ಕುರುಬರ ಮಲ್ಲಯ್ಯನ ಪ್ರಸಿದ್ಧ ಕ್ಷೇತ್ರವಾಗಿತ್ತು ಎಂಬುದನ್ನು ನಾವು ಗಮನದಲ್ಲಿಡಬೇಕು. ಆ ಕಾರಣದಿಂದ ಈ ಪಟ್ಟಣಕ್ಕೆ ಮಲ್ಲಯ್ಯನ ಖೇಡ ಎಂಬ ನಾಮ ಪ್ರಾಪ್ತವಾಗಿತ್ತು. ಆಗಿನ ಕಾಲದಲ್ಲಿ ಹೆಚ್ಚಾಗಿ ದೇವರ ಕ್ಷೇತ್ರಗಳನ್ನೇ ಆ ಪ್ರದೇಶಕ್ಕೆ ಹೆಸರಿಡುವ ಒಂದು ಸಂಪ್ರದಾಯ ನಮ್ಮಲ್ಲಿತ್ತು. ಈ ಮಲ್ಲಯ್ಯನ ಖೇಡ ಉಚ್ಚಾರ ದೋಷದಿಂದ ಮಳಖೇಡ್ ಎಂದಾಯಿತು ರಾಷ್ಟ್ರಕೂಟರು ಕುರುಬ ಸಮುದಾಯದಾಗಿದ್ದರಿಂದ ತಮ್ಮ ರಾಜಧಾನಿಗೆ ಮಲ್ಲಯ್ಯನ ಖೇಡ ಎಂದು ಹೆಸರಿಸಿ ರಾಜಧಾನಿ ಮಾಡಿಕೊಂಡಿದ್ದು ನಮಗೆ ಇತಿಹಾಸದಲ್ಲಿ ಕಂಡುಬರುತ್ತೆ. ಕೆಲವರು ಇದನ್ನೇ ಸಂಸ್ಕೃತಕ್ಕೆ ತರ್ಜುಮೆ ಮಾಡುವ ಸಂದರ್ಭದಲ್ಲಿ ಆಗಿರುವ ತಪ್ಪಿನಿಂದ ಅದು ವೃಷ್ಣಿಪುರ ಬದಲಾಗಿ ವೃಷ್ಟಿಪುರ ಆಗಿದೆ ಎಂಬುದನ್ನು ನಾವು ಬಹಳಷ್ಟು ಸ್ಪಷ್ಟವಾಗಿ ಇಲ್ಲಿ ಕಾಣಬಹುದು. ಪ್ರಖ್ಯಾತನಾದ ಅಮೋಘ ವರ್ಷ, ರಾಷ್ಟ್ರಕೂಟರಲ್ಲಿ ಪ್ರಖ್ಯಾತನಾದಂಥವನು ನೃಪತುಂಗ ಬರ್ತಾನೆ. Amoghvarsh nrupturang. ಅವನ ಕಾಲಮಾನ 814ರಿಂದ 878. ಈತನ ಪೂರ್ವನಾಮ ಶರ್ಮಾ ಎಂದು ಇತ್ತು ಎಂದು ಹೇಳುತ್ತಾರೆ. ವೃಷ್ಣಿಪುರದ ಪ್ರದೇಶವಾದ ತರ್ದವಾಡಿ ನಾಡಿನಲ್ಲಿ ದೊರೆತ, ಅಂದರೆ ಬಿಜಾಪುರ ಜಿಲ್ಲೆಯ ಹೂವಿನ ಹಿಪ್ಪರಿಗೆಯಲ್ಲಿ ದೊರೆತ 862ನೇ ಇಸ್ವಿಯ ಶಾಸನವೇ ರಾಷ್ಟ್ರಕೂಟರ ಮೊಟ್ಟ ಮೊದಲ ಶಾಸನ. ಈ ನಾಡಿನ ಲಿಖಿತ ಇತಿಹಾಸ ಈತನಿಂದಲೇ ಆರಂಭವಾಗುತ್ತದೆ. ಯಾದವ ವಂಶೋದ್ಭವ ಕನ್ನರಸ ಅಥವಾ ಪ್ರಥಮ ಕೃಷ್ಣ, ನಿರುಪಮ ದೇವ ಅಥವಾ druva, ಜಗತುಂಗ ದೇವ ಅಥವಾ ಮುಮ್ಮಡಿ ಗೋವಿಂದ ಈ ಶಾಸನದಲ್ಲಿ ಈ ಮೂರನನ್ನು ಹೆಸರಿಸಿದೆ. ರಟ್ಟಮಾರ್ಥಂಡ ಅಮೋಘ ವರ್ಷನು ಹೂವಿನ ಹಿಪ್ಪರಿಗೆ ಗ್ರಾಮವನ್ನು ದಾನ ನೀಡಿದ ಸಂಗತಿ ಈ ಶಾಸನದಲ್ಲಿ ಇದೆ. ಈತನನ್ನು ರಟ್ಟನೆಂದು ಕರೆಯಲಾಗಿದೆ. ಕ್ರಿಸ್ತಶಕ 866ರ ಶಿರೂರ್ ಶಾಸನ ಪ್ರಶಸ್ತಿಯಲ್ಲಿ ರಾಷ್ಟ್ರಕೂಟ ರಟ್ಟವಂಶದ ಮೂಲದವರೆಂದು ತನ್ನನ್ನು ರಟ್ಟವಂಶೋದ್ಭವ ಎಂದು ಕರೆದುಕೊಂಡಿರುವುದು ರಟ್ಟಕುಲವೇ ರಾಷ್ಟ್ರಕೂಟದ ಕುಲವೆಂದು ಸಿದ್ಧವಾಗುತ್ತದೆ. ಡಾಕ್ಟರ್ ಫ್ಲಿಟ್ಟರು ಶಾಸನೋತ Lattalooru ರಾಷ್ಟ್ರಕೂಟರ ಸ್ವಗ್ರಾಮ ಎಂದಿದ್ದಾರೆ. ಇವರ ರಾಜ್ಯಕ್ಕೆ ರಟ್ಟಪಾಡಿ 7.5 ಲಕ್ಷ ದೇಶವೆಂಬ ಪರ್ಯಾಯ ನಾಮ ಇತ್ತು. Lattalooru ಹಿಂದೆ ರಟ್ಟರ ಊರು ಆಗಿರುವುದರಿಂದ ಇಂದಿಗೂ ಅದರ ಪರಿಸರದಲ್ಲಿ ದಟ್ಟವಾಗಿ ಕುರುಬರೇ ವಾಸಿಸುತ್ತಿದ್ದಾರೆ. ಕುರುಬರೇ ಕಾಲಾಂತರದಲ್ಲಿ, ಕಾಲಾಂತರ ಅಂದರೆ ಉಣ್ಣೆ ನೇಕಾರ ಕುಲದ ಶಿವಾಜಿಯ ಪ್ರಸಿದ್ಧಿಯ ಕಾಲದಲ್ಲಿ ಆ ಕುರುಬರೆಲ್ಲರೂ ಮರಾಠರೆಂದು ಹೇಳಿಕೊಂಡಿದ್ದು ಇವತ್ತಿನ ಇತಿಹಾಸ. ವೀರಶೈವರಾಗಿ ಪರಿವರ್ತಿತಗೊಂಡಿದ್ದಾರೆ ಎಂದು ಕೆಲವರು ಹೇಳುತ್ತಾರೆ. ಕುರುಬರ ರಟ್ಟರಾಗಿದ್ದರಿಂದ ರಟ್ಟದೂರು, ರಟ್ಟವೂರು, Lattalooru, Lattalooru ಹೀಗೆ ಅದು ತನ್ನ ಹೆಸರನ್ನ ಬದಲಾಯಿಸುತ್ತಾ ಬಂದಿದೆ. ರಟ್ಟ ಎಂಬುದು ಒಂದು ಜಾತಿ ಸೂಚಕ ನಾಮವಾಗಿದೆ. ಆದ್ದರಿಂದಲೇ ರಾಷ್ಟ್ರಕೂಟರ ಮೂಲ ಯದುವಂಶಕ್ಕೆ ಸೇರಿದೆ ಎಂದು ಹೇಳಲಾಗಿದೆ. ಈ ಹೇಳಿಕೆಯ ಪ್ರಕಾರ ಇವರ ಇತಿಹಾಸ ಮಹಾಭಾರತದ ಸಾತ್ಯಕೀಯ ಮೂಲದಿಂದ ಪ್ರಾರಂಭವಾಗುತ್ತದೆ. ಮಹಾಭಾರತದ ಸಾತ್ಯಕೀಯ ಸಂಜಾತರಲ್ಲಿ ರಟ್ಟ ಎಂಬ ಹೆಸರಿನ ರಾಜನಿದ್ದನೆಂದು, ರಾಷ್ಟ್ರಕೂಟರು ಅವನ ವಂಶಜರೆಂದು ಹೇಳಿಕೊಂಡಿದ್ದಾರೆ. ಸಾತ್ಯಕಿ ಶ್ರೀಕೃಷ್ಣನ ಆತ್ಮೀಯ ಗೆಳೆಯ ಮತ್ತು ಅವನು ಕುರುಬರ ಗೌಳಿ ಕುಲಕ್ಕೆ ಸಂಬಂಧಿಸಿದವನು. ಕುರುಬರ ಕಾರಣಿಕ ಅಥವಾ ಹೇಳಿಕೆ ಎಂದೇ ಪ್ರಚಲಿತಿರುವ ಹವಾಮಾನ ಮಳೆ ಬೆಳೆ ಶಾಸ್ತ್ರಕ್ಕೆ ಇಂದಿಗೂ ರಟ್ಟಮತಶಾಸ್ತ್ರ ಎಂಬ ಹೆಸರಿದೆ. ಈ ಶಾಸ್ತ್ರವು ಕರ್ನಾಟಕದಲ್ಲಿ ಪ್ರಚಲಿತ ಇರುವ ಪುರಾತನ ಶಾಸ್ತ್ರ ಎಂದೇ, ಅಂದರೆ ರಟ್ಟ ಕುರುಬ ಕುಲದ ಜಾತಿ ಸೂಚಕ ಆಗಿದ್ದು, ಇದು ಮಹಾ ಹವಾಯಾನ ಮತ್ತು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಿಸಿದ ಶಾಸ್ತ್ರವಾಗಿದ್ದರೂ ಕುರುಬರ ಶಾಸ್ತ್ರವೆಂದೇ ಪ್ರಚಲಿತವಿದೆ. ಇದಕ್ಕೆ ಕಾರಣ ಅಂದ್ರೆ ರಟ್ಟರು ಎಂಬ ಮಾತು ಇತ್ತೀಚಿನ ದಿನಗಳಲ್ಲಿ ಕೆಲವರಿಗೆ ಅದು ಅರ್ಥವಾಗದೇ ಇದ್ದರಿಂದ ಕುರುಬರನ್ನೇ ರಟ್ಟ ಎಂದು ಹೇಳುತ್ತಿರುವ ಅಂಶವನ್ನ ಮತ್ತೆ ನೆನಪಿಸಿಕೊಡುವಲ್ಲೂ ಇತ್ತೀಚಿನ ಲೇಖಕರು ಅದಕ್ಕೆ ಕುರುಬರ ರಟ್ಟ ಮತಶಾಸ್ತ್ರ ಎಂದು ಹೆಸರಿಸಿದರು. ವೀರ ಕುರುಬರಿಗೆ ಹಿಂದಿನಿಂದಲೂ ರಟ್ಟರೆಂದೇ ಹೇಳುತ್ತಾ ಬಂದಿರುವುದು ನಮ್ಮ ಪ್ರಾಚೀನ ಗ್ರಂಥಗಳಲ್ಲಿ ಮತ್ತು ಶಾಸನಗಳಲ್ಲಿ ನಾವು ಕಾಣುತ್ತೇವೆ. ಆ ರಟ್ಟರೇ ಇಂದಿನ ರೆಡ್ಡಿಗಳು ಎಂಬುದು ಬಹಳ ಜನರಿಗೆ ತಿಳಿಯದ ವಿಷಯವಾಗಿದೆ. ರೆಡ್ಡಿಗಳು ಮೂಲದಲ್ಲಿ ಕುರುಬರೆಂದು ಜೇಮ್ಸ್ ಎಂ ಕ್ಯಾಂಬೆಲ್ಲರು ದೃಢಪಡಿಸಿದ್ದಾರೆ. ಕ್ಯಾಂಬೆಲ್ ಅವರ ನೀವು ಗ್ರಂಥವನ್ನು ನೋಡಬಹುದು. ವಿಜಾಪುರ ಜಿಲ್ಲೆ huvinhippargi ಶಾಸನದಲ್ಲಿ ಅಮೋಘವರ್ಷನ ತಂದೆ ಗೋವಿಂದ. ಈತನ ಆಡಳಿತ ಕಾಲ 793ರಿಂದ 814. ಅವನ ತಾತ druva, ಅವನ ಕಾಲ 780ರಿಂದ 793. ಮುತ್ತಾತನಾದ ಕನ್ನರಸನ ಕಾಲಮಾನ 756ರಿಂದ 774. ಈ ಶಾಸನದಲ್ಲಿ, huvinhippargi ಶಾಸನದಲ್ಲಿ ಇವರೆಲ್ಲರನ್ನೂ ಶಾಸನ ಸ್ಮರಿಸಿದ್ದೆ. ತನ್ನ ಮುತ್ತಾತನನ್ನು ಯಾದವ ವಂಶೋದ್ಭವ ಕನ್ನರಸ ಎಂದು ಉಲ್ಲೇಖಿಸಿರುವುದರಿಂದ Amoghvarsh nrupturang ಯಾದವ ಕುಲದಲ್ಲಿ ಹುಟ್ಟಿರುವುದಾಗಿ ಈ ಶಾಸನದಲ್ಲಿ ತಿಳಿಸಲಾಗಿದೆ. ಮಹಾಭಾರತ ಕಾಲದಿಂದಲೂ ಕುರುಬರನ್ನು ಯಾದವರೆಂದೇ ಗುರುತಿಸಲಾಗಿದೆ. ತಮಿಳಿನ ಯಾಡು ಕನ್ನಡ ಆಡು ಆಗಿ ಪರಿವರ್ತನೆಯಾಯಿತು. ಆಡು ಸಾಕುವವರನ್ನ ಆಡವ ಅಥವಾ ಯಾಡವ, ಮುಂದೆ ಅದು ಯಾದವ ಎಂಬ ರೂಪ ಪಡೆಯಿತು. ರಾಷ್ಟ್ರಕೂಟರು ರಾಷ್ಟ್ರಿಕರು. ಇದು ನಾಡವರನ್ನು, ನಾಡವರು ಅಂದರೆ ಇವತ್ತಿನ ದೇಸಾಯಿ, ದೇಶಮುಖಿ ಅಂತ ಹೇಳ್ಬೋದು, ಸೂಚಿಸುತ್ತದೆ. ರಾಷ್ಟ್ರಕೂಟರಿಗೆ ವಲ್ಲಭ ಎಂಬ ಮತ್ತೊಂದು ಹೆಸರಿತ್ತು. ಮಹಾಭಾರತದ ಕಾಲದಿಂದಲೂ ಗೋವಳರ ಅಂದರೆ ಕುರುಬ ಗೌಳಿಗಳ ಮುಖ್ಯಸ್ಥನಿಗೆ ವಲ್ಲಭ ಎಂದು ಕರೆಯಲಾಗುತ್ತಿತ್ತು. ವಲ್ಲಭ ಎಂದರೆ ಇಂದಿನ ನಾಡಗೌಡ, ದೇಸಾಯಿ, ದೇಶಪಾಂಡೆ, ಪಾಟೀಲ ಮುಂತಾದ ಹುದ್ದೆವಾಚಕ ಅರ್ಥಗಳಿವೆ. ಪಟ್ಟೀಲದ ಹೆಸರೇ ಇತ್ತೀಚೆಗೆ ಪಾಟೀಲ ಎಂದು ಬದಲಾವಣೆಯಾಗಿದೆ. ಪಾಟೀಲ ಅಥವಾ ಪಟ್ಟೀಲ ಎಂದರೆ ಹಟ್ಟಿಕಾರರು. ಗೋವಳರು, ಗೌಡರು, ಗೌಳ ಎಂಬುದ ಪದವೇ ಮುಂದೆ ಗೌಡ ಎಂದಾಗಿದೆ. ಗೌಡ ಪದ ಬಳಕೆಯ ಪೂರ್ವ ಕುರುಬರ ಮುಖ್ಯಸ್ಥನಿಗೆ ಮಾತ್ರ ಇದು ಪಾಟೀಲ ಮತ್ತು ಪಟೇಲ ಅನ್ನುವಂಥ ಬಳಕೆಯಾಗುತ್ತಿತ್ತು. ಮುಂದೆ ಇದೊಂದು ಹುದ್ದೆವಾಚಕವಾಗಿ ಪರಿವರ್ತನೆಯಾಯಿತು. ಲಟ್ಟಲೂರಿನಿಂದ ಅಂದರೆ latur ಜಿಲ್ಲಾ ಕೇಂದ್ರದಿಂದ ಕೆಲವೇ ಮೈಲುಗಳ ಅಂತರದಲ್ಲಿ khilari ಎಂಬ ಪುರಾತನ ಗ್ರಾಮವಿದೆ. khilari ದನಗಾರರು latur ಜಿಲ್ಲೆಯ khilari ಪ್ರದೇಶದಿಂದ ಬಂದಿದ್ದರಾಗಿದ್ದಾರೆ. ಈ ಪ್ರದೇಶವು ದನಗಾರಿಕೆಗೆ ಹೆಸರುವಾಸಿಯಾಗಿದೆ ಮತ್ತು ಕುರಿಗಾರಿಕೆಗೂ ಹೆಸರುವಾಸಿಯಾಗಿದೆ. ಇಲ್ಲಿಯ ವಿಶೇಷ ತಳಿಯ ಎತ್ತು, ಹೋರಿ, ಆಕಳುಗಳನ್ನು khilari ದನಗಳೆಂದೇ ಪ್ರಸಿದ್ಧವಾಗಿವೆ. ಸಂಚಾರಿ ಕುರುಬರು ಖಿಲ್ಲಾರಿಗಳು ಎಂತಲೂ ಈ Maharashtra ಮತ್ತು ಕರ್ನಾಟಕದಲ್ಲಿ ಕರೆಯಲಾಗುತ್ತದೆ. ಕ್ಷೀರಾಗಾರವೇ ಖಿಲಾರ ಎಂಬ ಪದ ಸೃಷ್ಟಿಗೆ ಕಾರಣವಾಗಿ ಇವರನ್ನು ಹಾಲಿನವರು, Lattalloor, khilari ಪ್ರದೇಶದ ಗ್ರಾಮಗಳು ಆದಿಕಾಲದಿಂದಲೂ ಮೇಷಪಾಲಕರಿಗೆ ಹೆಸರುವಾಸಿಯಾಗಿದ್ದವು. ದನಗಾರ ವೃತ್ತಿಯವರಾದ, ದನಗಾರ ಅಂತಂದ್ರೆ ದನ ಅಲ್ಲ, ಇಲ್ಲೇ ಕುರಿ ದನಗಳ ವೃತ್ತಿಯವರಾದಿಂದ ರಾಷ್ಟ್ರಕೂಟರು ಪಶುಪಾಲನೆಗೆ ಹೆಚ್ಚು ಒತ್ತು ಕೊಟ್ಟದ್ದು ಅವರ ಎಲ್ಲ ಶಾಸನಗಳಿಂದ ನಮಗೆ ಸ್ಪಷ್ಟವಾಗಿ ಕಂಡುಬರುತ್ತೆ. ಮುಮ್ಮಡಿ ಕೃಷ್ಣ 939ರಿಂದ 960ರವರೆಗೆ ಆಳ್ವಿಕೆಯ ಕಾಲಕ್ಕೆ ಐಹೊಳೆಯ ಹುಚ್ಚಮಲ್ಲಿ ಗುಡಿ ಮುಂದೆ ನಿಲ್ಲಿಸಲಾದ ಕೃಷಿ ಶತಕ 945ರ ಶಾಸನ, ಕೆಂಚಯ್ಯನು ಗೋಸಹಸ್ರದಾನ ಮಾಡಿದ ಅಂಶ ಈ ಶಾಸನದಲ್ಲಿ ದಾಖಲಿಸಲಾಗಿದೆ. ಈ ಗುಡಿ ಆವರಣದಲ್ಲಿರುವ ಕ್ರಿಸ್ತ ಶತಕ 980ರ ಶಾಸನ ಕೊಟ್ಟಿಗದೇವನು ರಾಜ್ಯವಾಳುತ್ತಿದ್ದಾಗ ಹಾಕಿಸಿದ್ದು. ಶಾಂತಗಾವುಂಡನು ದೇಗುಲವನ್ನು ನಿರ್ಮಿಸಿ ಗೋಸಹಸ್ರದಾನ ನೀಡಿದನು. ಕರ್ನಾಟಕದಲ್ಲಿ ಗೋಸಹಸ್ರದಾನ ಮಾಡಿದ ಬಗ್ಗೆ ಒಟ್ಟು 29 ಶಾಸನಗಳು ಇಲ್ಲಿವರೆಗೆ ದೊರೆತಿವೆ. ಆದರೆ ದಾನ ಮಾಡಿದವರು ಪಶುಪಾಲಕ ಮೂಲದಿಂದ ಬಂದವರೇ ಅಥವಾ ಬೇರೆಯವರೇ ಎಂಬುದು ಇಲ್ಲಿ ಸ್ಪಷ್ಟವಿಲ್ಲ. ಅನೇಕರಿಗೆ ದಾನ ಮಾಡಲು ಉತ್ತೇಜನ ನೀಡಿದವರು ರಾಷ್ಟ್ರಕೂಟರು. ರಾಷ್ಟ್ರಕೂಟದಲ್ಲಿ ಪಶುಗಳ ಮೇಲಿದ್ದ ಪ್ರೀತಿ ಎದ್ದು ತೋರಿಸುತ್ತದೆ. ಏಕೆಂದರೆ ಇವರು ಮೇಷಪಾಲಕ ಮೂಲದಿಂದ ಬಂದವರಾಗಿದ್ದರಿಂದ ಈ ರೀತಿ ಅವರಲ್ಲಿ ಇದು ರೂಢಿಗತವಾಗಿ ಬಂದಿದೆ. ಅಮೋಘ ವರ್ಷ ತನ್ನ ಮಗಳು ಚಂದ್ರೋಬಲ ಲಭ್ಯೆ ಅಥವಾ ಅದಕ್ಕೆ ರೇವಕ್ಕ ಎಂತಲೂ ಕರೆಯುತ್ತಾರೆ. ಇವಳು ಮುಮ್ಮಡಿ ಕೃಷ್ಣನ ಸೋದರಿಯಾಗಬೇಕು. ಗಂಗ ರಾಜಕುಮಾರ ಒಂದನೆಯ ಭೂತಗನಿಗೆ ಕ್ರಿಸ್ತಶಕ 860ರಲ್ಲಿ ವಿವಾಹ ಮಾಡಿ ಕೊಟ್ಟಿದ್ದರು. ಇನ್ನೊಬ್ಬ ಮಗಳು ಶೀಲ ಮಹಾದೇವಿಯನ್ನು vengichalukya ವಿಜಯಾದಿತ್ಯ ಪುತ್ರ ವಿಷ್ಣುವರ್ಧನನಿಗೆ ಕೊಟ್ಟು ಮದುವೆ ಮಾಡಲಾಗಿತ್ತು. ಈ ವಿಷಯವನ್ನು ಇತಿಹಾಸ ಸಂಶೋಧಕರಾದ ಪಂಚಮುಖಿಯವರು ಶೋಧಿಸಿದ್ದಾರೆ. ಆತನ ಇನ್ನೊಬ್ಬ ಮಗಳು ಸಂಕಳನ್ನು ಕ್ರಿಸ್ತಶಕ 850ರಲ್ಲಿ ಕಂಚಿ ಪಲ್ಲವ ನಂದಿವರ್ಮನು ವಿವಾಹವಾಗಿದ್ದನು. ರಾಷ್ಟ್ರಕೂಟರ ಪ್ರಮುಖನಾಗಿದ್ದ ಬ್ರಹ್ಮ ಅಥವಾ ಬ್ರಹ್ಮಹಾರನ ಮಗಳಾದ ಜಾಕವ್ವೆಯು ಇಮ್ಮಡಿ ತೈಲೀಪನ ಪತ್ನಿಯಾಗಿದ್ದಳು. ಇದರಿಂದ ಅಮೋಘ ವರ್ಷನು ಪಲ್ಲವರೊಂದಿಗೂ ರಕ್ತ ಸಂಬಂಧ ಹೊಂದಿದ್ದನೆಂದು ಡಾಕ್ಟರ್ ಹುಲ್ಫರ ಅಭಿಪ್ರಾಯವಾಗಿದೆ. ನಾಲ್ಕನೆಯ ವಿಷ್ಣುವರ್ಧನನು ರಾಷ್ಟ್ರಕೂಟ druva ನಿಗೆ ಮಗಳನ್ನು ಕೊಟ್ಟಿದ್ದನು. ಇರಿವ ಬೀಡಿಂಗ ಸತ್ತಾಶ್ರಯ ಅವನ ಕಾಲ 997 1008 ತನ್ನ ಒಬ್ಬಳೇ ಮಗಳನ್ನು ನೊಳಂಬ ಪಲ್ಲವ ರಾಜಕುಮಾರನಿಗೆ ಕೊಟ್ಟಿದ್ದನು. Gangaru, vengichalukya ರು, pallavru, ನೊಳಂಬರು ಮುಂತಾದವರೆಲ್ಲರೂ ಮೂಲದಲ್ಲಿ ಕುರುಬರು ಅಥವಾ ಕುರುಬ ದನಗಾರರಾಗಿದ್ದನ್ನು ನಾವು ಸ್ಪಷ್ಟವಾಗಿ ಇತಿಹಾಸದಲ್ಲಿ ನೋಡಬಹುದು. chalukya, ರಾಷ್ಟ್ರಕೂಟ, ಗಂಗ, ನೊಳಂಬ, ಪಲ್ಲವ ಹಾಗೂ ಶಾತವಾಹನರು ಪರಸ್ಪರ ತಮ್ಮ ಹೆಣ್ಣುಗಳನ್ನು ಕೊಟ್ಟು ತಂದುಕೊಂಡಿದ್ದಾರೆ. ಸಮಾಜ ಮಾನ್ಯ ಸ್ವಜಾತಿಯಲ್ಲಿಯೇ ಈ ಸಂಬಂಧಗಳು ಏರ್ಪಟ್ಟಿವೆ. ಆದ್ದರಿಂದ ರಾಷ್ಟ್ರಕೂಟರನ್ನು ಸ್ಮಿತ್ತರು. ರಾಷ್ಟ್ರಕೂಟ ವಂಶದ dantidurga ನು ಎರಡನೆಯ ಕೀರ್ತಿವರ್ಮನನ್ನು ಕ್ರಿಸ್ತಶಕ 753ರಲ್ಲಿ ಸೋಲಿಸಿ ಆಳ್ವಿಕೆ ಆರಂಭಿಸಿದನು. ನೆರೆಹೊರೆಯವರನ್ನು ಸೋಲಿಸಿ ಮಾಳವ, ಗುಜರಾತ್ ಪ್ರದೇಶಗಳನ್ನು ಗೆದ್ದು ಉಜ್ಜಯಿನಿಯಲ್ಲಿ ಹಿರಣ್ಯಗರ್ಭ ಯಾಗ ಆಚರಿಸಿದನು. ಇದು ತನ್ನ ಮೂಲ ಕುರುಬ ಕುಲವನ್ನು ಕ್ಷತ್ರಿಯ ಕುಲಕ್ಕೆ ಪರಿವರ್ತಿಸಿಕೊಂಡಿದ್ದನ್ನು ಸೂಚಿಸುತ್ತದೆ. ಕವಿ ಬಿಲ್ಲಡನ ವಿಕ್ರಮಾಂಕ ಚರಿತ್ರೆ ಮುಂತಾದ ಆಕರ ಗ್ರಂಥಗಳಿಂದ ರಾಷ್ಟ್ರಕೂಟರು badami ಚಾಲುಕ್ಯರ ವಂಶಸ್ಥರೆಂದು ಇತಿಹಾಸಕಾರರು ನಿರ್ಧರಿಸಿದ್ದಾರೆ. Kalyan chalukya ರ ವಂಶಾವಳಿಯ ಎಳೆಯನ್ನು badami ಚಾಲುಕ್ಯರ ವಂಶಾವಳಿಯಲ್ಲಿ ನಾವು ಗುರುತಿಸಬಹುದು. ಕ್ರಿಸ್ತಶಕ 826ರ huvinhippargi ಶಾಸನದಲ್ಲಿ ಚಕ್ರವರ್ತಿ ನೃಪತುಂಗನು ತಾನು ತುಲಾಪುರುಷ ಎನಿಸಿಕೊಂಡ ಸಂದರ್ಭದಲ್ಲಿ ಕನ್ನ ಊರಿ ವಿಷಯದಲ್ಲಿರುವ ಹಿಪ್ಪರಿಗೆಯನ್ನು ದತ್ತಿ ನೀಡಿದ್ದಾನೆ. ಶಾಸನದ ಶಿರೋಭಾಗದಲ್ಲಿ ಚಕ್ರವರ್ತಿಯ ಪ್ರತಿನಿಧಿಕ ರೇಖಾಚಿತ್ರವಿದ್ದು ಇಕ್ಕೆಲಗಳಲ್ಲಿ ಸ್ವಸ್ತಿಕ ಚಿಹ್ನೆಗಳಿವೆ. ನೃಪತುಂಗನಿಗೆ ರಟ್ಟಮಾರ್ಥಂಡ ಎಂಬ ಬಿರುದಿರುವುದನ್ನು ಡಾಕ್ಟರ್ SK Koppa ಗುರುತಿಸಿದ್ದಾರೆ. ಕುರುಬ ಎಂಬುದು ಕಂದಮೀಳ ಶಬ್ದವೆಂದು ಹಳೆಯ ಕುರುಂಬ ಈಗ ಕುರುಬ ಎಂದಾಗಿದೆ. ನರ್ಮದೆಯ ಉತ್ತರದ ಪರಿಸರದಲ್ಲಿ ಕನ್ನುಡಿಯ ಕುರುಬರು, ಕುರ್ಕ ಮಲ್ಹೋತ್ರ ಧನಗರರು ಇದ್ದರನ್ನು ನೆನಪಿಸಿಕೊಂಡಲ್ಲಿ ಚಲಕ್ಕಿ ಅಥವಾ ಚಲುಕ್ಕಿ ರಾಷ್ಟ್ರಕೂಟರು ಅಲ್ಲಿಯ ನಾಡವರ್ಗಗಳು ಆಗಿರುವ ಶಕ್ಯತೆ ಇದೆ ಎಂದು ಶಂಭಾ ಜೋಶಿ ಅಭಿಪ್ರಾಯ ಪಟ್ಟಿದ್ದನ್ನು ಕಾಣಬಹುದು. ಮುಮ್ಮಡಿ ಕೃಷ್ಣನ ಆಡಳಿತ ಕಾಲದಲ್ಲಿ ಪ್ರತಿಯೊಂದು ಗ್ರಾಮದ ಆಡಳಿತವು ಕುರುಬರಿಗೇ ಸೇರಿತ್ತು ಎಂಬುದನ್ನು ನಾವು ಸ್ಪಷ್ಟವಾಗಿ ಕಾಣುತ್ತೇವೆ. ಕ್ರಿಸ್ತಶಕ 958 959ನೇ ಸಾಲಿನ ಶಾಸನಗಳಲ್ಲಿ ಇದು ಸ್ಪಷ್ಟವಾಗಿ ಉಲ್ಲೇಖಿಸಲ್ಪಟ್ಟಿದೆ. ಹಂಡೆ ಕುರುಬ, ಕುಡವಕ್ಕಲಿಗ ಅಥವಾ ಕುಣಬಿ ಈ ಶಬ್ದಗಳು ಕುರುಬರನ್ನೇ ನಿರ್ದೇಶಿಸುತ್ತವೆ ಎಂದು Maharashtra ದ ರಾ ಅತ್ರೆ ತಮ್ಮ ಗಾಂವ್ಗಾಡ ಮರಾಠಿ ಕೃತಿಯಲ್ಲಿ ಹೇಳಿಕೊಂಡಿದ್ದಾರೆ. ಕುಣಬಿ ಎಂಬ ಶಬ್ದವು ಕುಟುಂಬಿನಃ ದಿಂದ ಎಂಬ ಶಬ್ದದಿಂದ ಉತ್ಪತ್ತಿಗೊಂಡಿದೆ. ಕುಣಬಿಗಳು ಮರಾಠ ಕುಣಬಿ, ಕನ್ನಡ ಕುರುಬಿಗಳೆಂದು ವಿಭಾಗಿಸಲ್ಪಟ್ಟಿದ್ದಾರೆ. Maharashtra ದ ಪ್ರಸಿದ್ಧ ವಾರ್ಕರಿ ಪಂಥದ ಸಂತ ತುಕಾರಾಂ ಕುಣಬಿ ಜಾತಿಗೆ ಸೇರಿದವನು. ಇಂದು ಮರಾಠರು ತಮಗೆ ಕುಣಬಿ ಜಾತಿಯ ಸರ್ಟಿಫಿಕೇಟ್ ನೀಡುವಂತೆ ಇವತ್ತು Maharashtra ಆದ್ಯಂತ ಚಳವಳಿಯನ್ನು ನಡೆಸುವುದನ್ನು ನೋಡಿದರೆ ಅವರಿಗೆ Maharashtra ಸರ್ಕಾರ ಮರಾಠಿ ಎಂಬ ಜಾತಿ ಸರ್ಟಿಫಿಕೇಟ್ಗಳನ್ನು ಕೊಡಲಿಕ್ಕೆ ತಯಾರಿಲ್ಲ. ಆದರೆ ಕುಣಬಿ ಆರಂಭದಲ್ಲಿಯೂ ಕುರುಬ ಕುಲದಿಂದ ಬಂದಂಥದ್ದು ಆಗಿದ್ದರಿಂದ ಆ ಜಾತಿಗೆ ನಮ್ಮನ್ನು ಸೇರಿಸಿ ನಮ್ಮನ್ನ ಪ್ರವರ್ಗ 2ರಲ್ಲಿ ಅಥವಾ ಹಿಂದುಳಿದ ವರ್ಗದಲ್ಲಿ ಸೇರಿಸಬೇಕೆಂಬ ಒಂದು ಹೋರಾಟವನ್ನು ನಾವು ನೆನೆಸಿಕೊಂಡರೆ ಈಗ ಈ ಕುಣಬಿಗಳ ಆಗಲಿ ಅಥವಾ ರಟ್ಟರಾಗಲಿ ಇವರು ಮೂಲತಃ ಕುರುಬರು ಎಂಬುದನ್ನು ಸ್ಪಷ್ಟಪಡಿಸುತ್ತವೆ. ನಾನು ಇನ್ನು ಮುಂದೆ badami chalukya ರ ಕುರಿತು ಮತ್ತು ಅನೇಕ ನಮ್ಮ ಭಾರತವನ್ನು ಆಳಿದ ರಾಜವಂಶಗಳು ಮೂಲತಃ ಕುರುಬರೂ ಆಗಿದ್ದರು ಎಂಬುವ ವಿಷಯವನ್ನು ತೆಗೆದುಕೊಂಡು ನಾನು ಬೇರೆ ಬೇರೆ ವಿಡಿಯೋಗಳನ್ನು ಈ ಮುಂದಿನ ದಿನಗಳಲ್ಲಿ ಮಾಡುತ್ತೇನೆ. ಅಲ್ಲಿವರೆಗೆ ಜೈ ಹಾಲುಮತ.